ಮೈ ಟ್ಯಾರೋ ಬೀಸ್ ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ನಿಮ್ಮ ಪರ್ಸನಿನ next twenty four hours feelings ಏನಿರುತ್ತೆ ಅಂತ ಚೆಕ್ ಮಾಡೋಣ, ಓಕೆನಾ? ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ನೋಡ್ಬೋದು, ಯಾವಾಗ ನೋಡಿದ್ರು ಅದು ರೆಸೊನೇಟ್ ಆಗುತ್ತೆ, ಓಕೆನಾ? ಸೊ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಆದರೆ ನನ್ನ ತಮ್ನೇಲಲ್ಲಿ ನನ್ನ ನಂಬರ್ನ ಕೊಟ್ಟಿದ್ದೀನಿ, ನಾ ನೀವು ಅದಕ್ಕೆ ಆ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ let's check ಅವರ ಒಂದು ನೆಕ್ಸ್ಟ್ ಟ್ವೆಂಟಿ ಫೋರ್ ಎನರ್ಜೀಸ್ ಹೇಗಿರುತ್ತೆ ಅಂತ. Okay, oh wow, okay hmm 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 okay so next twenty four hours ಇಲ್ಲಿ ನೋಡೋದಾದರೆ ನಿಮ್ಮ ಪರ್ಸನಿನ ಎನರ್ಜೀಸ್ it's like ನಿಮ್ಮಿಬ್ಬರ ಮಧ್ಯೆ ಲೈಕ್ ಒಂದು ಕಂಪ್ಲೀಟಾಗಿ ಕಟ್ ಆಫ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಅಥವಾ ನಿಮ್ಮಿಬ್ಬರ ಮಧ್ಯೆ ಒಂದು ಜಗಳಗೆ, ದೊಡ್ಡದೊಂದು ಜಗಳ ಆಗಿ ಮತ್ತೆ ಇಲ್ಲಿ ರೀಸ್ಟಾರ್ಟ್ ಆಗ್ತಿರೋ ಥರ ಒಂದು ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತದೆ, ಓಕೆನಾ? ಸೊ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ ಮೈಂಡ್ಸೆಟ್ಟಲ್ಲಿ ಯಾವ ರೀತಿ ಇರುತ್ತೆ ಅಂತಂದರೆ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು, because ಇಲ್ಲಿ ಇಬ್ಬರ ಮಧ್ಯೆ ರಿಲೇಷನ್ಶಿಪ್ ಏನೋ ಒಂದು ಜಗಳ ಆಗಿ ಇಬ್ಬರ ಮಧ್ಯೆ ಸಮಥಿಂಗ್ ಹ್ಯಾಸ್ ಹ್ಯಾಪನ್, ಓಕೆನಾ? ಅವರು ತುಂಬ ಬಾಯಿಗೆ ಬಂದಾಗ ಅಂದಿದ್ದಾರೆ, ನಿಮಗೆ ಅದರಿಂದ ತುಂಬಾ ಹರ್ಟ್ ಆಗಿದೆ, ನಿಮಗೆ ತುಂಬ ಹರ್ಟ್ ಮಾಡಿದ್ದಾರೆ ಅವರ ಒಂದು ವರ್ಡ್ಸಿಂದ. ಸೊ ಹಾಗಾಗಿ ಇವಾಗ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮನ್ನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು, ನೀವು ನಿಜವಾಗ್ಲೂ ಒಪ್ಕೊಳ್ತೀರಾ, ಏನನ್ನೆಲ್ಲ ಮಾತಾಡಿದ್ರೆ ನೀವು ಕನ್ವಿನ್ಸ್ ಆಗ್ತೀರಾ, ಅಥವಾ ನಿಮಗೆ ಏನಾದ್ರು ಗಿಫ್ಟ್ ಕೊಟ್ಟು ಸಮಾಧಾನ ಮಾಡಬೇಕಾ, ಇಲ್ಲ ಪ್ರೀತಿಯಿಂದ ಮೆಸೇಜ್ ಮಾಡಿ ಇದು ಮಾಡಬೇಕಾ, ಇಲ್ಲ ಸಾರಿ ಕೇಳಬೇಕಾ, ಈ ರೀತಿ ಎಲ್ಲ ಇಲ್ಲಿ ಸ್ವಲ್ಪ ಯೋಚನೆ ಮಾಡ್ತಾರೆ ನಿಮ್ಮ ಪರ್ಸನ್, ಓಕೆನಾ? ಸೊ ನಿಮ್ಮ ಮನಸ್ಸಿಗೆ ದಾರಿ ಹುಡುಕ್ತಾ ಇದ್ದಾರೆ ಇಲ್ಲಿ ನಿಮ್ಮ ಪರ್ಸನ್. ಬೇಸಿಕಲಿ ನಿಮ್ಮ ಮನಸ್ಸಿಗೆ ದಾರಿ ಹುಡುಕ್ತಾ ಇದ್ದಾರೆ. ಅದು ಸಿಗುತ್ತೋ ಇಲ್ವೋ ನನಗಂತೂ ಇಲ್ಲಿ ಗೊತ್ತಿಲ್ಲ, ಬಟ್ ತುಂಬ ಇಲ್ಲಿ ಎಫರ್ಟ್ ಹಾಕಬೇಕು ಅಂತ ಅಂದ್ಕೊಳ್ತಾರೆ. It's like ನಿಮ್ಮನ್ನ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ, ಅಥವಾ ನೀವು ಅವರ ಒಂದು ಮೈಂಡಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀವು ನಿಜವಾಗ್ಲೂ ಇದ್ದೀರಾ, they are thinking about you. ಒಂದು ಇಪ್ಪತ್ನಾಲ್ಕು ಕಂಪ್ಲೀಟಾಗಿ ನಾಳೆ ಟ್ವೆಂಟಿ ಫೋರ್ ಅವರ್ಸ್ ಏನಿದೆ ಕಂಪ್ಲೀಟ್ ನಿಮ್ಮ ಬಗ್ಗೆ ಯೋಚನೆ ಇದ್ದೇ ಇರುತ್ತೆ, ನಿಮ್ಮ ಬಗ್ಗೆ ಥಾಟ್ಸ್ ಇದ್ದೇ ಇರುತ್ತೆ, that's confirm, ಓಕೆನಾ? And when it comes to their heart, ಅವರ ಒಂದು ಹಾರ್ಟಲ್ಲಿ, ಅವರ ಒಂದು ಮನಸ್ಸಲ್ಲಿ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ. ನಿಮ್ಮ ಬಗ್ಗೆ ಒಂದು ಅನ್ನೋದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅದು ಒಂದು ಬಟರ್ಫ್ಲೈ ಫೀಲಿಂಗ್ ಇರುತ್ತೆ ಗೊತ್ತಾ ಮನಸ್ಸಲ್ಲಿ. ಸೊ ಆ ರೀತಿ ಒಂದು ನನಗಿಲ್ಲಿ ಒಂದು ಬಟರ್ಫ್ಲೈ ಫೀಲಿಂಗ್ಸ್ ಕಾಣಿಸ್ತದೆ. Okay, I want this person, ನನಗೆ ಈ ಪರ್ಸನ್ ಒಂದು ಒಂದು ಲೈಕ್ ತುಂಬ ಕೇರ್ ಮಾಡ್ತಾರೆ, ಇವ್ರು ನನಗೆ ಒಂದು ರೈಟ್ ಪರ್ಸನ್, ಅದೊಂದು ರೈಟ್ ಪರ್ಸನ್ ಅನ್ನೋ ಫೀಲಿಂಗ್ ಇವ್ರಿಗೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬರುತ್ತೆ. ಒಂದು ತುಂಬ ಪ್ಯೂರ್ ಆಗಿರೋಂಥ ಪರ್ಸನ್, ತುಂಬ ಪಾಸಿಟಿವ್ ಇರೋವಂಥ ಪರ್ಸನ್ ಇವರು. ಸೊ ನನಗೆ ಇವರೇ ಬೇಕು ಅನ್ನೋದೆಲ್ಲ ಇಲ್ಲಿ ಮೈಂಡ್ಸೆಟ್ಟಲ್ಲಿದೆ. ನಾನು ಇವ್ರ ಜೊತೆ ಗ್ರೋ ಆಗಬೇಕು ಅಂತಂದರೆ ಈ ರಿಲೇಷನ್ಶಿಪ್ಪಲ್ಲಿ ನಾನು ಗ್ರೋತ್ ಕಾಣ್ ಕಾಣಬೇಕು. ಆ್ಯಂಡ್ They want to rise in this relationship. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ನೂ ಬೆಳಿಬೇಕು ಅನ್ನೋದೊಂದು ತುಂಬ ಆಸೆ ಇದೆ, ಓಕೆನಾ? ಕಂಪ್ಲೀಟಾಗಿ ಹಿಂಗೆ ಬರ್ತಿರುವಾಗ ಮತ್ತೆ ನಾನು ಹಿಂಗೆ ಹೋಗ್ಬೇಕು ಅನ್ನೋದು ಆಸೆ ನಿಮ್ಮ ಪರ್ಸನ್ಗಿಲ್ಲಿ ನನ್ನ ಕಾಣಿಸ್ತದೆ ನನಗೆ. So complete pure pure feelings ಇರುತ್ತೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್. ತುಂಬ ಸೀರಿಯಸ್ ಆಗಿ ಕಾಣಿಸ್ತಾ ಇದ್ದಾರೆ. It's not like ಒಂದು ಇಮ್ಮೆಚ್ಯೂರ್ ಫೀಲಿಂಗ್ಸ್ ಅಥವಾ ಒಂದು ಲೈಟ್ ಫೈಟ್ ಫೀಲಿಂಗ್ಸ್ ಇಲ್ಲ. ತುಂಬ ಒಂದು ಪಾಸಿಟಿವ್ ಆಗಿ ತುಂಬ ಒಂದು ಸ್ಟ್ರಾಂಗ್ ಫೀಲಿಂಗ್ಸ್ ನನಗಿಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ ನನಗೆ, ಓಕೆನಾ? It's like ಹೌದು, ಇವರು ನನ್ನ ಜೀವನ ಬದಲಾಯಿಸ್ತಾರೆ, ಇವರು ನನ್ನ ಜೀವನಕ್ಕೆ ಸರಿಯಾದಂಥ ಪರ್ಸನ್, ನನಗೆ ನನ್ನ ತಾಯಿ ಪ್ರೀತಿ ಅಥವಾ ತಂದೆ ಪ್ರೀತಿ ಈ ಪರ್ಸನ್ ಕಡೆಯಿಂದ ಸಿಗುತ್ತೆ, ನನ್ನನ್ನು ತುಂಬ ಕೇರ್ ಮಾಡ್ತಾರೆ ಅನ್ನೋದು ಈ ಪರ್ಸನ್ಗಿಲ್ಲಿ ಅನಿಸುತ್ತೆ. ಸೊ ಅವರಿಗಿಲ್ಲಿ ಬೇಸಿಕಲಿ ಆಲ್ರೆಡಿ ಅದು ಫೀಲ್ ಆಗ್ತಾ ಇದೆ, ನಾನು ಈ ಪರ್ಸನ್ಗೆ ಮೋಸ ಮಾಡಿದೆ ಅಂತಂದರೆ ನನ್ನ ಪರ್ಸನ್ಗೆ ನಾನು ಮೋಸ ಮಾಡಿದೆ, ನಾನು ಇದು ಮಾಡಬಾರ್ದಿತ್ತು, ಏನಕ್ಕಾದರೂ ನಾನು ಈ ಥರ ಇವರಿಗೆ ಅನ್ಯಾಯ ಮಾಡಿದ್ದು, ನಾನು ಅವ್ರಿಗೆ ಜಸ್ಟಿಸ್ ಕೊಡಬೇಕಿತ್ತು, ನನ್ನಿಂದ ಈ ರಿಲೇಷನ್ಶಿಪ್ಪಲ್ಲಿ ತುಂಬಾ ಅನ್ಯಾಯ ಆಗಿದೆ ಈ ಪರ್ಸನ್ಗೆ ನನ್ನ ಕಡೆಯಿಂದ, ಸುಮ್ಮನೆ ಅವ್ರ ಲೈಫ್ನ ನಾನು ಸ್ಪಾಯ್ಲ್ ಮಾಡಿದೆ, ನಾನು ಚೀಟ್ ಮಾಡಿದೆ ಅನ್ನೋದು ಇಲ್ಲಿ ತುಂಬ ಸ್ಟ್ರಾಂಗಾಗಿ ಇವ್ರಿಗೆ ಫೀಲ್ ಆಗ್ತಾ ಇದೆ. ಬಿಕಾ ಥರ್ಡ್ ಪರ್ಸನ್ನಿಂದ ನಾನು ಚೀಟ್ ಆಗಿರ್ಬೋದು ಅಥವಾ ಅವರ ಒಂದು ಫ್ಯಾಮ್ಲಿ ಸಿಚುವೇಶನಿಂದ ಚೀಟ್ ಆಗಿರ್ಬೋದು, ಬಟ್ ಇಲ್ಲಿ ನಾನು ಚೀಟ್ ಮಾಡಿದೆ, ನಾನು ಈ ಪರ್ಸನ್ಗೆ ಅನ್ಯಾಯ ಮಾಡಿದೆ ಅನ್ನೋದು ಈ ಪರ್ಸನ್ಗೆ ಇಲ್ಲಿ ಫೀಲ್ ಆಗುತ್ತೆ. ಇನ್ಜಸ್ಟಿಸ್ ಆಯಿತು ನನ್ನ ಕಡೆಯಿಂದ. ಆ್ಯಂಡ್ ಆಲ್ಸೋ ಇವ್ರಿಗೆ ಅದು ಸ್ವಲ್ಪ ಕರ್ಮ ಕೂಡ ಫೇಸ್ ಮಾಡ್ತಿರೋದ್ರಿಂದ ಆ ಒಂದು ಎನರ್ಜೀಸ್ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತದೆ, ಓಕೆನಾ? ಲೈಕ್ ನಾನು ಅನ್ಯಾಯ ಆಯಿತು, ನನ್ನ ಕಡೆಯಿಂದ ಅನ್ಯಾಯ ಆಯಿತು, ನನ್ನ ಕಡೆಯಿಂದ ಮೋಸ ಆಯಿತು ಅನ್ನೋ ಒಂದು ಸ್ಟ್ರಾಂಗ್ ಫೀಲಿಂಗ್ಸ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಅವ್ರಿಗೆ ಏನಕ್ಕೆ ಈ ಕಡೆಗೆ ಬರೋದಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂತ ನೋಡೋದಾದರೆ ಇಲ್ಲಿ ಥರ್ಡ್ ಪರ್ಸನ್ ಇದ್ದಾರೆ, ಓಕೆನಾ? There is someone here, third person ಅವರ ಫ್ಯಾಮ್ಲಿನವರು ಆಗಿರ್ಬೋದು ಅಥವಾ ಒಂದು ಲೈಫ್ ಪಾರ್ಟ್ನರ್ ಅವರು ಆಗಿರ್ಬೋದು ಅಥವಾ ಒಂದು ಬೇರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಆಗಿರ್ಬೋದು, ಇಲ್ಲ ಬೇರೆ ಲವ್ ಅಫೇರ್ ಕೂಡ ಆಗಿರ್ಬೋದು. ಸೊ ಆ ಪರ್ಸನ್ ಇವ್ರನ್ನ ಸ್ಟಾಪ್ ಮಾಡ್ತಿರೋದ್ರಿಂದ ಅಥವಾ ಆ ಪರ್ಸನ್ ಕೂಡ ಇವರ ಲೈಫಲ್ಲಿ ಇರೋದ್ರಿಂದ ಇವ್ರಿಗೆ ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ. ಇವ್ರಿಗೆ ನಿಮ್ಮ ಕಡೆ ಫೀಲಿಂಗ್ಸ್ ಇದ್ರು, ನಿಮ್ಮ ಕಡೆ ಸ್ಟ್ರಾಂಗ್ ಎನರ್ಜೀಸ್ ಅದೊಂದು ಪುಲ್ ಮಾಡ್ತಾ ಇದ್ರು ಕೂಡ ಅದೊಂದು ಹೆಸಿಟೇಷನ್ ಕಾಣಿಸ್ತದೆ. ಇದು ಸ್ಪೆಷಲಿ ಈ ಒಂದು ಎನರ್ಜೀಸ್ ಏನಿದೆ ಅಲ್ಲ, ಲಾಸ್ಟ್ ಫುಲ್ ಮೂನ್ ಆದಮೇಲೆ ಸ್ವಲ್ಪ ಚೇಂಜಸ್ ಬಂದಿದೆ. ಹುಣ್ಣಿಮೆ ಆದಮೇಲೆ ಈ ಒಂದು ಚೇಂಜಸ್ ತುಂಬಾ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಏನೊಂದು ಅವೇಕ್ನಿಂಗ್ ಆಗಿದೆ ನಿಮ್ಮ ಪರ್ಸನ್ಗೆ, ಇಲ್ಲೊಂದು ನಾಕ್ ನಾಕ್ ಅನ್ನೋ ಥರ ಇಲ್ಲಿ ಸಿಕ್ಕಿದೆ. ಅವೇಕ್ನಿಂಗ್ ಅನ್ನೋದು ಖಂಡಿತವಾಗ್ಲೂ ಆಗಿದೆ. ಅಥವಾ ಯಾರೋ ಒಬ್ರು ಕೂಡ ಇಲ್ಲಿ ಇವ್ರಿಗೆ ನಿಮ್ಮ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ನೋಡು ಈ ಪರ್ಸನ್ ಜೊತೆ ನೀ ಇದ್ದಾಗ ನೀನು ತುಂಬ ಚೆನ್ನಾಗಿದ್ದೆ, ಇವಾಗ ಬೇರೆ ಒಂದು ರಿಲೇಷನ್ಶಿಪ್ಗೆ ಹೋಗಿ ನಿನ್ನ ಲೈಫ್ ಹಾಳಾಗ್ತಿದೆ, ಅಥವಾ ಏನೋ ಒಂದು ಈ ರೀತಿ ಒಂದು ಬುದ್ಧಿ ಮಾತು, ಅಥವಾ ಒಂದು ಎಲ್ಲರೂ ಕೂತಾಗ ನಿಮ್ಮ ಬಗ್ಗೆ ಮಾತಾಡೋದು, ಈ ಥರ ಎಲ್ಲ ಒಂದು ಕಾನ್ವರ್ಸೇಷನ್, ನಿಮ್ಮ ಬಗ್ಗೆ ಕಾನ್ವರ್ಸೇಷನ್ ಬೇರೆಯವರ ಕಡೆಯಿಂದ ಬಂದಿದೆ, ಓಕೆನಾ? ಸೊ ಅವರ ನಿಮ್ಮ ಕಡೆ ಆ್ಯಕ್ಷನ್ ತಗೊಳ್ತಾರ, ಖಂಡಿತವಾಗ್ಲೂ ಅವ್ರಿಗೆ ನಿಮ್ಮ ಕಡೆ ಆ್ಯಕ್ಷನ್ ತಗೊಳ್ಬೇಕು, ನನಗೆ ಈ ಪರ್ಸನ್ ಬೇಕು ಅನ್ನೋದು ಸ್ಟ್ರಾಂಗ್ ಆಗಿ ಇಲ್ಲಿ ಅನ್ನಿಸ್ತದೆ.
They want to take action towards you. ಮತ್ತು ಅವರು ಲವ್ ಕನ್ಫೆಸ್ ಮಾಡಬೇಕು, ಮತ್ತು ನಿಮ್ಮ ಹತ್ರ ಅದೊಂದು ರೊಮ್ಯಾಂಟಿಕ್ ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅನ್ನೋದು ಈ ಪರ್ಸನ್ಗೆ ತುಂಬಾ ಅನ್ನಿಸ್ತದೆ. ಸ್ಪೆಷಲಿ ಇಲ್ಲಿ ಯಾರ್ಯಾರೆಲ್ಲ ಡಿವೈನ್ ಫೆಮಿನೈನ್ ಇದ್ದೀರಾ ಅವ್ರಿಗೆ ಲೈಕ್ ಆ್ಯಕ್ಷನ್ ತೊಗೊಳ್ಬೇಕು ಅಂತ ತುಂಬ ಅನ್ಸುತ್ತೆ. ಡಿವೈನ್ ಮ್ಯಾಸ್ಕ್ಯುಲೈನ್ಗಿಂತ ಡಿವೈನ್ ಫೆಮಿನೈನ್ಗೆ ತುಂಬ ಒಂದು ಆ್ಯಕ್ಷನ್ ತೊಗೊಳ್ಳೇಬೇಕು, ನಾನು ಈ ಪರ್ಸನ್ ಕಡೆಗೆ, ನಂಗೆ ಈ ಪರ್ಸನ್ ಬೇಕೇ ಬೇಕು ಅನ್ನೋದು ಇಲ್ಲಿ ತುಂಬಾ ಅನ್ಸುತ್ತೆ. ನೋ ಮ್ಯಾಟರ್ what, ನಾನು ಈ ಪರ್ಸನ್ನ ಫರ್ಗಿವ್ ಮಾಡ್ತೀನಿ ಅಂತ. ಅಕಸ್ಮಾತ್ ಏನಾದರೂ ನೀವು ಡಿವ ಡಿವೈನ್ ಫೆಮಿನೈನ್ ಆಗಿದ್ರೆ ನೀವು ನಿಮ್ಮ ಪರ್ಸನ್ ಮಾಡೋ ಮೋಸನ ನೀವು ಇದು ಮಾಡ್ತೀರಾ. ಅಕಸ್ಮಾತ್ ನಿಮ್ಮ ನೀವು ಇಲ್ಲಿ ಒಂದು ಮೇಲ್ ಪರ್ಸನ್ ಆಗಿ ಒಂದು ಫೀಮೇಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಆ ಒಂದು ಫೀಮೇಲ್ ಪಾರ್ಟ್ನರ್ ಏನಿದ್ದಾರೆ ಅವರು ವಾಪಸ್ ನಿಮ್ಮ ಕಡೆಗೆ ಅದೊಂದು ಲವ್ ಫೀಲಿಂಗ್ಸ್ ಏನಿದೆ ಅದು ತುಂಬ ಡೆವಲಪ್ ಆಗುತ್ತೆ, ತುಂಬ ಒಂದು ಸ್ಟ್ರಾಂಗ್ ಪುಲ್ ನಿಮ್ಮ ಕಡೆಗೆ ಬರುತ್ತೆ. ಓಕೆನಾ? ಸೊ let's see more. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ let's see more. So what is this what is this universe, please tell me more about this relationship, about my viewers partners energies. ನನ್ನ ವ್ಯೂವರ್ಸಿನ ಪಾರ್ಟ್ನರ್ಸ್ ಎನರ್ಜಿ ಬಗ್ಗೆ ಮತ್ತಷ್ಟು ತಿಳಿಸ್ಕೊಡಿ. ಓಕೆ, ಸೊ ಇಲ್ಲಿ ಆಲ್ರೆಡಿ ನಿಮ್ಮ ಪರ್ಸನ್, ಓಕೆ, ನಾವು I got the clarity. ಇಲ್ಲಿ ಆಲ್ರೆಡಿ ನಿಮ್ಮ ಪರ್ಸನ್ ನಿಮಗೆ ಮೋಸ ಮಾಡಿ ಹೋಗಿದ್ದಾರೆ. ಹ್ಮ್ Seven of Pentacles in reverse. Okay, Six of Cups in reverse. ಇಲ್ಲಿ ತುಂಬಾ ಜನ ನಿಮ್ಮ ಪರ್ಸನ್ ವಿಸಿಟ್ ಮಾಡ್ತಾರೆ ಅಂತ ತುಂಬಾ ಕಾಯ್ಕೊಂಡಿದ್ರಿ ಅನ್ಸುತ್ತೆ. ಲೈಕ್ ನಿಮ್ಮ ಪರ್ಸನ್ ನಿಮ್ಮನ್ನ ಮೀಟ್ ಮಾಡೋದಿಕ್ಕೆ ಬರ್ತಾರೆ, ನಿಮ್ಮ ಪರ್ಸನ್ ಏನೋ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ಇಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದೀವಿ ಅಥವಾ ಏನೋ ಒಂದಾಗಿದೆ, ಸೊ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಆಕ್ಷನ್ ತಗೊಳ್ತಾರೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ ಅನ್ಸುತ್ತೆ. ಬಟ್ ಆ ಒಂದು ವೆಯ್ಟಿಂಗ್ ಅಲ್ಲಿ ಏನಾಗಿದೆ, ನಿಮ್ಮ ಪರ್ಸನ್ ಬೇರೆ ಇನ್ಯಾವುದೋ ಥರ್ಡ್ ಪಾರ್ಟಿನ ಇಲ್ಲಿ ಮೀಟ್ ಮಾಡೋದಕ್ಕೆ ಹೋಗಿದ್ದಾರೆ. So that is how cheating has happen. ನಿಮಗೆ ಇದೇ ರೀತಿ ಮೋಸ ಆಗಿರೋದು, ನಿಮಗೆ ಅದು ಗೊತ್ತೂ ಆಗಿಲ್ಲ. ಲೈಕ್ ನಿಮ್ಮ ಪರ್ಸನ್ ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ನಿಮಗೆ ರಿಯಲೈಸ್ ಕೂಡ ಆಗಿಲ್ಲ. ಸೊ ಬೇರೆ ಯಾವುದೋ ಒಂದು ಸಿಟಿಗೆ ಹೋಗಿ ನಿಮ್ಮ ಕಡೆ ಮೋಸ ಮಾಡಿದ್ದಾರೆ ಅನ್ನೋದು ನನಗಿಲ್ಲಿ ಅನ್ನಿಸ್ತದೆ. ಲೈಕ್ ಕಂಪ್ಲೀಟ್ ಡಿಫ್ರೆಂಟ್ ಸಿಟಿ. ನಿಮಗೆ ಹೇಳಿದರು ಲೈಕ್ ನಾನು ಪಕ್ಕ ಮೀಟ್ ಮಾಡೋಕೆ ಬರ್ತೀನಿ ಅಥವಾ ಏನೋ ಒಂದು ಆ್ಯಕ್ಷನ್ ತಗೊಳ್ತೀನಿ ನಿನಗೋಸ್ಕರ ಅಂತ ಹೇಳಿನೂ ಕೂಡ ನಿಮಗೆ ಇಲ್ಲಿ ಮೋಸ ಆಗಿರುವಂಥದ್ದು. ಸೊ ನಿಮ್ಮ ಪರ್ಸನ್ ಏನು ಮಾಡಿದ್ದಾರೆ, ನಿಮಗೆ ಅವರು ಮೋಸ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಇಲ್ಲಿ ರಿಯಲೈಸ್ ಆಗಿಲ್ಲ. ಆ ರೀತಿ ಮೋಸ ನಡೆದಿದೆ. ಆಲ್ರೆಡಿ ಅವರು ವಾಕವೇ ಆದಮೇಲೆ, ಅಂತಂದರೆ ನಿಮ್ಮನ್ನ ಬಿಟ್ಟು ಕಂಪ್ಲೀಟಾಗಿ ಕಟ್ ಆಫ್ ಮಾಡಿ ಹೋದ್ಮೇಲೆ, ಏನೋ ಒಂದು ರೀಸನ್ನಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಆದಮೇಲೆ ನಿಮಗೆ ಈ ರಿಲೇಷನ್ಶಿಪ್ಪಲ್ಲಿ ಮೋಸ ಆಗಿದೆ. ಓಕೆ, ಇವ್ರು ಇದಕ್ಕೋಸ್ಕರ ನನಗೆ ಈ ಥರ ಟ್ರೀಟ್ ಮಾಡಿದ್ರು ಅಂತ ನಿಮ್ಗೆ ಇಲ್ಲಿ ಫೀಲ್ ಆಗಿದೆ. ಆಲ್ರೆಡಿ ಅವರು ಬ್ಯಾಲೆನ್ಸ್ ಮಾಡ್ತಾಯಿದ್ರು, ನಿಮ್ಮನ್ನ ಮತ್ತು ಇನ್ನೊಂದು ಪರ್ಸನ್ ಮಧ್ಯೆ ಎರಡು ಬ್ಯಾಲೆನ್ಸ್ ಮಾಡ್ತಾಯಿದ್ರು ಅವರು. ನಿಮಗದು ರಿಯಲೈಸ್ ಕೂಡ ಆಗಿಲ್ಲ. ನೀವೇನು ಮಾಡ್ತೀರ, ಓಕೆ ನನ್ನ ಪರ್ಸನ್ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಪರ್ಸನ್ ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಮೆಸೇಜ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಕಾಲ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಸುಮ್ಮನೆ ದಡ್ರ ಥರ ವೆಯ್ಟ್ ಮಾಡ್ಕೊಂಡು ಕೂತ್ರಿ. ಬಟ್ ಇಲ್ಲಿ ಆಗಿರೋದೇನು, he was already in a another relationship, ಬೇರೆ ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿ ಅವ್ರು ಆಲ್ರೆಡಿ ಇದ್ದರು.
ಓಕೆನಾ? ಬಟ್ ನೀವು ಮಾತ್ರ ಇಲ್ಲಿ ತುಂಬ ಎಫರ್ಟ್ ಹಾಕ್ಕೊಂಡು ತುಂಬ ವೆಯ್ಟ್ ಮಾಡ್ಕೊಂಡು ಕಾಯ್ತಾ ಇದ್ರಿ. ಬಟ್ ಆ ಪರ್ಸನ್ ಆಲ್ರೆಡಿ ಬೇರೆ ಒಂದು ಪರ್ಸನ್, ಲೈಕ್ ಬೇರೆ ಒಂದು ಪರ್ಸನ್ ಅವರಾಗ ಅವರೇ ಬಂದಿದ್ದಾರೆ ಅನ್ನೋದಕ್ಕಿಂತ ನಿಮ್ಮ ಪರ್ಸನ್ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದು ಕೂಡ ಇವ್ರಿಗೆ ರಿಯಲೈಸ್ ಆಗುತ್ತೆ, ಓಕೆ ನಾನು ಈ ಪರ್ಸನ್ಗೆ ಮೋಸ ಮಾಡಿದೆ, ಅವ್ರು ನನ್ನ ಜೊತೆ ಇದ್ದಾಗಲೂ ಕೂಡ ನಾನು ಅವ್ರಿಗೆ ಮೋಸ ಮಾಡಿದೆ, ನನ್ನ ಪರ್ಸನ್ ಜೊತೆ ಇದ್ದಾಗಲೇ ನಾನು ಅವ್ರದ್ದು ಮತ್ತು ಇನ್ನೊಬ್ರನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ನೋಡಿದೆ, ನಾನು ಅವ್ರಿಗೆ ಕ್ಲಾರಿಟಿ ಕೂಡ ಕೊಡಲಿಲ್ಲ. ಇಲ್ಲಿ ತುಂಬ ಜನಕ್ಕೆ ಕ್ಲೋಜರ್ ಸಿಕ್ಕಿಲ್ಲ, ಈ ರಿಲೇಷನ್ಶಿಪ್ಪಲ್ಲಿ ಕ್ಲೋಜರ್ ಅನ್ನೋದು ಸಿಕ್ಕಿಲ್ಲ. ನೀವು ಇನ್ನೂ ನಿಮ್ಮ ಪರ್ಸನ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ದಯವಿಟ್ಟು ಕಿಲ್ ಕೇಳಿಸ್ಕೊಳ್ಳಿ, ನಿಮ್ಮ ಪರ್ಸನ್ ಆಲ್ರೆಡಿ ನಿಮಗೆ ಮೋಸ ಮಾಡಿದ್ದಾರೆ, ನಿಮ್ಮ ಮತ್ತು ಇನ್ನೊಂದು ವ್ಯಕ್ತಿ ಬಗ್ಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ನೋಡಿದ್ದಾರೆ. ಓಕೆನಾ? I guess there are three people ಯಾರು ನೀವು ಇದು ಅದು ನಿಮ್ಮ ನಿಮಗೆ ಏನಾರ ಥರ್ಡ್ ಪಾರ್ಟಿ ಗೊತ್ತಿದ್ರೆ ಅವರು ಇದು ಮತ್ತು ಇನ್ನೊಬ್ರು ಇದ್ದಾರೆ, ಮೂರು ಮೂರು ಜನ ನನಗೆ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಓಕೆನಾ? So don't waste your time for this person. ಈ ಪರ್ಸನ್ಗೋಸ್ಕರ ದಯವಿಟ್ಟು ಟೈಮ್ ವೇಸ್ಟ್ನ ಮಾಡೋಕ್ಕೆ ಹೋಗಬೇಡಿ, because already ನಿಮಗಿಲ್ಲಿ ಮೋಸ ಆಗಿದೆ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರೆ. ಬಟ್ ಇವಾಗ ನಿಮ್ಮ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಫೀಲಿಂಗ್ಸ್ ಡೆವಲಪ್ ಆಗ್ತಿದೆ ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಅನ್ಯಾಯ ಮಾಡಿರೋದು, ನಿಮಗೆ ಮೋಸ ಮಾಡಿರೋದು ಇವ್ರಿಗಿಲ್ಲಿ ಗೊತ್ತಾಗ್ತಾ ಇದೆ. ಈವನ್ ಇವರ ಫ್ರೆಂಡ್ಸ್ ಕಡೆಯಿಂದ ಕೂಡ ಇವ್ರಿಗೆ ಸ್ವಲ್ಪ ಅದು ಬುದ್ಧಿ ಮಾತು, ಕಿವಿ ಮಾತು ಅಥವಾ ಏನೋ ಒಂದು ಡಿಸ್ಕಷನ್ ಇಲ್ಲಿ ನನಗೆ ಒಂದು ಯಾವ ರೀತಿ ಕಾಣಿಸ್ತದೆ ಅಂತಂದರೆ, ಗ್ರೂಪ್ ಆಫ್ ಪೀಪಲ್ ಕೂತ್ಕೊಂಡಿದ್ದಾರೆ, it's like party ಮಾಡ್ತಾ ಇರೋದು, ಒಂದು ಏನೋ ಒಂದು ಪಾರ್ಟಿ, ಓಕೆನಾ? ಪಾರ್ಟಿ ಮಾಡ್ತಿರುವಾಗ ನಿಮ್ಮ ಬಗ್ಗೆ ಡಿಸ್ಕಷನ್ ಬರ್ತಾ ಇದೆ. So that is what I am saying. ನನ್ನ ಒಂದು ಕಣ್ಣಿಗೆ ಅದೊಂದು ಕಾಣಿಸ್ತಾ ಇದೆ. ಅದು ನೀವಾರು ಆಗಿರ್ಬೋದು, ನೀವು ಕೂತ್ಕೊಂಡಾರು ಮಾತಾಡ್ತಿರ್ಬೋದು, ಅಥವಾ ನಿಮ್ಮ ಪರ್ಸನ್ನಾರು ಕೂತ್ಕೊಂಡು ಮಾತಾಡ್ತಿರ್ಬೋದು. ಇಲ್ಲಿ ಏನೋ ಒಂದು ನಡೀತಾ ಇದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಪರ್ಸನ್ ಏನಾಗ್ತದೆ ಈ ರಿಲೇಷನ್ಶಿಪ್ಪಲ್ಲಿ, ಇನ್ನೊಂದು ಪರ್ಸನ್ ತುಂಬ ಲೈಕ್ ಆ ಪರ್ಸನ್ಗೋಸ್ಕರ ವೆಯ್ಟ್ ಮಾಡಿಕೊಂಡು ಫೀಲಿಂಗ್ಸ್ ಎಲ್ಲ ಇಟ್ಕೊಂಡು ಅದು ಇದು ಕನ್ಸುಗಳೆಲ್ಲ ಕಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಈ ಪರ್ಸನ್ ಮೋಸ ಮಾಡಿ ಆಲ್ರೆಡಿ ಹೋಗಿದ್ದಾರೆ. ಯಾರು ಮೋಸ ಮಾಡಿ ಹೋಗಿದ್ದಾರಲ್ಲ ಅವ್ರಿಗೆ ಇದೊಂದು ಏನು ರೌಂಡ್ ಟೇಬಲ್ ಕಾನ್ವರ್ಸೇಷನ್ ಏನಾಗ್ತದೆ ಅದು ಆಗ್ತದೆ. ಸೊ ಯಾ, I hope ಈ ಒಂದು ವಿಡಿಯೋ ಅಥವಾ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಕಂಪ್ಲೀಟಾಗಿ ಹೇಳಿದ್ದೀನಿ ಏನೇನಿದೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಅಂತ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. And yeah, that's it. Bye.